Hello everyone, welcome back to my channel. ಎಲ್ಲರಿಗೂ ನಮಸ್ಕಾರ. ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಈ ಸಲ ಏನೆಲ್ಲ silver shoping ಮಾಡಿದ್ದೀನಿ ಅಂತ ತೋರಿಸ್ಕೊಡ್ತೀನಿ. ಪ್ರತಿ ವರ್ಷದಂತೆ ಹೋದ ವರ್ಷ ನಾನು ದೀಪಗಳು ತೊಗೊಂಡಿದ್ದೆ ಬೆಳ್ಳಿದು. ಸೊ ಈ ಸಲನೂ ಅದೇ ಥರ ಏನೆಲ್ಲ ತೊಗೊಂಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಹಾಗೆ ಫ್ರೆಂಡ್ಸ್, ನನ್ನ ಚಾನಲ್ ಫಸ್ಟ್ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೇನಾದ್ರು ಈ ವಿಡಿಯೋ ಇಷ್ಟ ಅಂತಂದರೆ ಒಂದು ಲೈಕ್ನ ಮಾಡಿ. ಸೊ ಪ್ರತಿ ವರ್ಷದ ಅಂತಲೂ ಕೆಲವರೆಲ್ಲ ಗೋಲ್ಡ್ ತೊಗೊತಾರೆ, ಬಟ್ ನಾನೇನು ಗೋಲ್ಡ್ ತೊಗೊಳಕ್ಕೋಗಲ್ಲ. ನಮಗೆ ಪೂಜೆ ಐಟಮ್ಗೆ ಪ್ರತಿ ವರ್ಷ ಒಂದೊಂದು ಐಟಮ್ ತೆಗೆದುಕೊತೀನಿ. ಈ ಸಲ ನಾನು ಕಲಶಕ್ಕೆ ರೆಗ್ಯುಲರಾಗಿ ಕಲಶ ಚೊಂಬಿಡ್ತೀವಲ್ಲ, ಆ ಥರದ್ದೊಂದು ಕಲಶ ಚೊಂಬು, ಹಾಗೆ ಅದಕ್ಕೊಂದು ಕೆಳಗಡೆ ಅಕ್ಕಿ ಎಲ್ಲ ಹಾಕ್ಕೊಳ್ಳೋಕ್ಕೆ ಒಂದು ಪ್ಲೇಟ್ನ ತಗೊಂಡೆ. ಇನ್ನು ಹೋದ ವರ್ಷ ದೀಪಗಳು ತೊಗೊಂಡಿದ್ದೆ. ಆ ದೀಪಗಳಿಡೋಕ್ಕೆ ಒಂದು ಚಿಕ್ಕ ಚಿಕ್ಕ ಪ್ಲೇಟ್ಸ್ ಬೇಕಾಗಿತ್ತು, ಈ ಸಲ ತಗೊಂಡೆ. ಸೊ ಇದು ತುಂಬಾ ದಪ್ಪ ಐತೆ, ಕ್ವಾಲಿಟಿನೂ ಚೆನ್ನಾಗಿದೆ. ಸೊ ಸಿಲ್ವರು ಇವಾಗ ತುಂಬಾ ಜಾಸ್ತಿ ಆಗಿದೆ, ಇನ್ನೂ ಜಾಸ್ತಿ ಆಗುತ್ತಂತೆ. ಇವಾಗ ನಾನು ತಗೋಬೇಕಾದ್ರೆ 116 ರುಪೀಸ್ ಇತ್ತು. ಸೊ ನಮಗೆ ಈ ಥರದ್ದು ಒಂದೊಂದು ವರ್ಷ ಒಂದೊಂದು ಈ ಥರ ಪೂಜೆ ಸಾಮಾನು ತೊಗೊತಿರ್ತೀನಿ. ನಾವು ಒಂದೇ ಸಲನೇ ಎಲ್ಲ ತಗೋಬೇಕು ಅಂದರೆ ಬಜೆಟು ಜಾಸ್ತಿ ಆಗುತ್ತಲ್ವ. ಈ ಥರ ವರ್ಷ ವರ್ಷನೇ ಒಂದೊಂದು ತಗೊತಿದ್ರೆ ದೇವ್ರ ಸಾಮಾನು ಎಲ್ಲ ಪೂಜೆ ಸಾಮಾನು ಹಾಕ್ತವೆ. ಹಾಗೆ ನಮಗೂ ಆ ಥರ ಹೆವಿ ಅಮೌಂಟು ಹಾಕ್ದಂಗೂ ಇರಲ್ಲ. ಸೊ ಈ ಕಲಶ ಚೊಂಬಂತೂ ಆರಾಮಾಗಿ ಒಂದು ಮೀಡಿಯಮ್ ಸೈಜ್ ಬರುತ್ತಲ್ಲ ಆ ಥರದ್ದು ನಾವು ರೆಗ್ಯುಲರಾಗಿ ಅಂದರೆ ವಾರ ವಾರ ನಾವು ಕಲಶ ಚೊಂಬು ಈ ಥರದ್ದು ತೆಂಗಿನಕಾಯಿ ಕಲಶನೇ ಇಡೋದು. ಆದ್ದರಿಂದ ನನಗೆ ಈ ಥರ ಸ್ವಲ್ಪ ದಪ್ಪದೇ ಬೇಕಾಗಿತ್ತು. ಇದು ಮೀಡಿಯಮ್ ಸೈಜ್ ಕಾಯಿ ಇಡ್ಬೋದು ಆರಾಮಾಗಿ ಕಲಶಕ್ಕೆ. ಸೊ ಹಾಗೆ ಇದೆಲ್ಲ ಶಾಪಿಂಗ್ ಮಾಡ್ಕೊಂಡು ಬರ್ಬೇಕಾದ್ರೆ ಇನ್ನು ಹಬ್ಬಕ್ಕೆ ಇನ್ನು ಕೆಲವೊಂದು ಐಟಮ್ಸ್ ಎಲ್ಲ ಬೇಕಾಗಿತ್ತು. ಸೊ ಪೂಜೆ ಐಟಮ್ಸ್ ಆಗಿರ್ಬೋದು, ಅಲ್ಲೇ ಗಂದಿಗೆ ಅಂಗಡಿಗೆ ಹೋಗ್ಬಿಟ್ಟು ಪೂಜೆ ಐಟಮ್ಸ್ ಎಲ್ಲ ತಗೊಂಡೆ. ಹಾಗೆ ಇನ್ನೂ ಸ್ವಲ್ಪ ಫ್ಯಾನ್ಸಿ ಸ್ಟೋರೆಲ್ಲನೂ ಸೊ ದೇವರಿಗೆ ಲಕ್ಷ್ಮಿಗೆ ಕುಣ್ಸೋಕ್ಕೆ ಕೆಲವೊಂದೆಲ್ಲ ಐಟಮ್ ಬೇಕಾಗಿತ್ತು, ಅದನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಸೊ ಈ ಪ್ಲೇಟ್ ಒಂದು ಬೇಕಾಗಿತ್ತು, ಹಾಗೆ ಮಳ್ಳಕ್ಕೆ ಇಡೋಕ್ಕಾದರೆ ಏನಕ್ಕಾದ್ರೂ ಬೇಕಾಗುತ್ತೆ. ತುಂಬ ಚೆನ್ನಾಗಿತ್ತು, ಒಂಥರ ಫ್ಲವರ್ ರೀತಿ ಇತ್ತು, ಅದನ್ನು ಸಹ ಒಂದು ಪ್ಲೇಟ್ನ ತಗೊಂಡೆ. ಹಾಗೆ ಈಗೂ ಲಕ್ಷ್ಮಿನ ಕೂರಿಸ್ತೀವಲ್ಲ, ಜಡೆನೂ ಒಂದಿರುತ್ತೆ, ಎಲ್ಲನೂ ಹಾಕ್ತೀವಿ. ಜಡೆ ಒಂದು ಯಾಕೆ ಮೈನಸ್ ಆಗಬೇಕು, ಜಡೆನೂ ಒಂದು ತಗೊಂಬಿಟ್ಟು ಈ ಸಲ ಜಡೆನೂ ಹಾಕೋಣ ಚೆನ್ನಾಗಿರುತ್ತೆ ಅಂತ ಒಂದು ಚಿಕ್ಕದಂಥ ಜಡೆನೂ ತಗೊಂಡೆ. ಸೊ ಜಡೆಗೆ ಈ ಥರ 3 ಬಿಳ್ಳೆ ಕೊಟ್ಟಿದ್ದಾರೆ ಸ್ಟೋನ್ಸು, ತುಂಬಾ ಚೆನ್ನಾಗಿದೆ ಜಡೆ ಅಂತೂ. ಹಾಗೆ ನಾನು ಈ ಸಲ ಒಂದು ಈ ಥರದ್ದು ಯೆಲ್ಲೋ ಕಲರ್ ಫೇಸ್ನ ಮುಖವಾಡನ ಇಡ್ತಿದ್ದೀನಿ. ಈ ಮುಖವಾಡನೂ ಅಷ್ಟೇ, ಅದಕ್ಕೆ ಸ್ಟೋನ್ಸು, ಹಾಗೆ ಕತ್ತಿಗೆ ಓಲೆ, ಹಾಗೆ ಸ್ಟಿಕ್ಕರು, ಮೂಗ್ಬಟ್ಟು ಎಲ್ಲನೂ ಸ್ಟೋನ್ಸಲ್ಲಿ ಬಂದಿದೆ. ಕಿರೀಟಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿದೆ, ತುಂಬ ಅಟ್ರ್ಯಾಕ್ಷನ್ ಆಗೂ ಇತ್ತು. ಬಟ್ ನಾವು ಸಿಲ್ವರು ಆ ಥರದ್ದು ಅನ್ನೋದಕ್ಕಿಂತ ಈ ಥರ ಮಣ್ಣಿಂದ ಹಿಡಿದ್ರೇ ತುಂಬ ಶ್ರೇಷ್ಠ ಅಂತ ನನ್ನ ಒಪಿನಿಯನ್ ಅನಿಸುತ್ತೆ. ಸೊ ಹಾಗಾಗಿ ಈ ಸಲ ನಾನು ಈ ಥರ ಮುಖವಾಡನ ತೊಗೊಂಡು ಇದನ್ನು ಇಕ್ಕೊಳ್ಳೋಣ ಅಂತ. ಹಾಗೆ ಇನ್ನು ಬಳೆ ಎಲ್ಲ ಬೇಕಾಗಿತ್ತು, ಹಾಗೆ ಕೆಲವೊಂದೆಲ್ಲ ಪೂಜೆ ಐಟಮ್ಸ್ ಎಲ್ಲ ಬೇಕಾಗಿತ್ತಲ್ಲ, ಅದನ್ನೆಲ್ಲ ತೊಗೊಂಡೆ. ಹಾಗೆ ನಿಮ್ಮ ಜೊತೆ ಅದನ್ನೆಲ್ಲ ಶೇರ್ ಮಾಡ್ಕೊ, ಯಾಕಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಪೂಜೆ ಐಟಮ್ಸು ಅಂತ ಹೇಳ್ಬಿಟ್ಟು. ಸೊ ಹಾಗೆ ಈ ಸಲ ನಾನು ಒಂದು ಸಲ ಇನ್ವೆಸ್ಟ್ ಮಾಡಿದೆ, ಇನ್ನು ಪ್ರತಿ ವರ್ಷ ಹಬ್ಬ ಮಾಡ್ತಾನೆ ಇರ್ತೀವಿ, ಲೈಫ್ ಲಾಂಗ್ ಇರುತ್ತೆ ಅಂತ. ಬಾಳೆ ಕಂದಿಡೋಕ್ಕೆ ಸ್ಟ್ಯಾಂಡ್ ಬೇಕಾಗಿತ್ತು, ಆ ಸ್ಟ್ಯಾಂಡು ಸಹ 2 ತಗೊಂಡೆ. ಯಾಕಂದರೆ ಇವಾಗ ಒಂದು ಸಲ ಅಮೌಂಟ್ ಇನ್ವೆಸ್ಟ್ ಮಾಡಿಬಿಟ್ಟು ಲೈಫ್ ಲಾಂಗ್ ಯೂಸ್ ಮಾಡ್ಬೋದಲ್ಲ. ಇವಾಗ ಹಬ್ಬ ಆದಮೇಲೆ ಎತ್ತಿಕ್ಬಿಟ್ಟು ಮತ್ತೆ ಹಬ್ಬಕ್ಕೆ ಈ ಥರ ಸೊ ಬಾಳೆಹಣ್ಣು ಪ್ರತಿ ವರ್ಷ ಟೇಬಲ್ಗೆ ಕಟ್ಟೋದು ಈ ಥರ ಮಾಡ್ಕೊಳ್ಳೋದು. ಈ ಥರ ಸ್ಟ್ಯಾಂಡ್ ಆಗಿಟ್ಟರೆ ಸ್ವಲ್ಪ ಲುಕ್ ಆಗೂ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಸ್ಟ್ಯಾಂಡನ್ನ ತೊಗೊಂಡೆ. ಹಾಗೆ ಇನ್ನು ಇಷ್ಟೆಲ್ಲ ಶಾಪಿಂಗ್ ಮಾಡ್ಕೊಂಬರೋ ಅಷ್ಟೊತ್ತಿಗೆ ಮಧ್ಯಾಹ್ನ ಆಗೋಗ್ಬಿಟ್ಟಿತ್ತು. ಸೊ ಹಾಗೆ ಇನ್ನು ಕೆಲವೊಂದು ಐಟಮ್ಸ್ ಎಲ್ಲ ಬೇಕಾಗಿತ್ತು. ಹಾಗೆ ಮುತ್ತೈದರಿಗೆ ಕೊಡೋಕ್ಕೆ ಸ್ವಲ್ಪ ಬ್ಲೌಸ್ ಪೀಸ್ಗಳು, ಸ್ಯಾರಿ. ನಾನು ಸ್ಯಾರಿ ನಿಮಗೆ ತೋರಿಸ್ತಿಲ್ಲ, ಯಾಕಂದರೆ ಈ ಸಲ ನಾನು ಬನಾರಸಿ ಸ್ಯಾರಿಯಲ್ಲಿ ತೊಗೊಂಡಿದ್ದೀನಿ, ತುಂಬಾ ಚೆನ್ನಾಗಿದೆ. ಸ್ಯಾರಿ ಅಂತೂ ಫುಲ್ ಗ್ರೀನ್ ಕಲರ್ ತೊಗೊಂಡಿದ್ದೀನಿ. ಹಾಗೆ ಈ ಸಲ ಏನೋ ನನಗೆ ಗ್ರೀನ್ ತೊಗೋಬೇಕು ಅಂತ ಅನ್ನಿಸ್ತು. ಹಾಗೆ ಆ ಥರ ಕಲರ್ ನನ್ನ ಹತ್ರ ಇರಲಿಲ್ಲ, ಅದಕ್ಕೆ ಈ ಸಲ ಗ್ರೀನಲ್ಲಿ ಬನಾರಸ್ ಸ್ಯಾರಿ ತೊಗೊಂಡಿದ್ದೀನಿ. ಹಾಗೆ ಒಂದು ಜವಾದಿ ಪೌಡರ್ ಬಾಟ್ಲನ್ನ ತೊಗೊಂಡೆ, ಯಾಕಂದರೆ ಸೊ ಹಳೇದೇನು ಯೂಸ್ ಮಾಡೋದು, ಹೊಸದೇನೆ ಲಕ್ಷ್ಮಿಗೆ ಹೇಗೂ ದೀಪ ಹಚ್ತೀವಲ್ಲ ಆವಾಗ ದೀಪಕ್ಕೆ ಹಾಕೊಳ್ಳೋಕ್ಕೆ ಅಂತ. ಈ ಜವಾದಿ ಪೌಡರ್ ಹಾಕೋದ್ರಿಂದ ಲಕ್ಷ್ಮಿಗೆ ತುಂಬ ಪ್ರಿಯವಾದ ಅಂತಲೇ ಹೇಳ್ಬೋದು. ತುಂಬ ಮನೆಯಲ್ಲಿ ಒಳ್ಳೆ ಪಾಸಿಟಿವ್ನೆಸ್ ಇರುತ್ತೆ, ಒಳ್ಳೆ ಘಮ ಬರ್ತಿರೋ. ದೇವಸ್ಥಾನದಲ್ಲಿ ಯಾವ ರೀತಿ ಘಮ ಬರುತ್ತೋ ಸೇಮ್ ಅದೇ ರೀತಿ ಮನೆಯಲ್ಲೂ ಈ ದೀಪ ಉರಿತಾ ಇದ್ದರೆ ಅಷ್ಟು ಘಮ ಬರುತ್ತೆ. ಹಾಗೆ ಇನ್ನು ಮುತ್ತೈದರಿಗೆಲ್ಲ ಕೊಡೋಕ್ಕೆ ಬ್ಲೌಸ್ ಪೀಸು ಎಲ್ಲ ಸ್ಯಾರಿ ಜೊತೆ ಎಲ್ಲ ಹಂಗೆ ತೊಗೊಂಡು ಬಂದೆ. ಸೊ ಇಷ್ಟೆಲ್ಲ ಶಾಪಿಂಗ್ ಮಾಡೋಷ್ಟೊತ್ತಿಗೆ ಮಧ್ಯಾಹ್ನ ಆಗೋಗಿತ್ತು. ಸೊ ಬೆಳಿಗ್ಗೆ ಇವತ್ತು ನಾನು ದೋಸೆ ಮತ್ತು ಚಟ್ನಿ ಪಲ್ಯ ಮಾಡ್ಕೊಂಡಿದ್ದೆ, ಅದೇ ಟಿಫನ್ಗೆ ಮಧ್ಯಾಹ್ನಕ್ಕೂ ಅಷ್ಟೇ ಇದೆಲ್ಲ ಮಾಡ್ಕೊಬಂದು ಸೊ ಆಮೇಲೆ ನಾನು ಮಧ್ಯಾಹ್ನಕ್ಕೂ ಅಷ್ಟೇ ದೋಸೆನೇ ಹಾಕ್ಕೊಂಡು ತಿಂದೆ. ಬಟ್ ನಾವು ಶಾಪಿಂಗ್ ಅಂತ ಹೊರಗಡೆ ಹೋದರೆ ಒಂದಂತೂ ಸೆಲೆಕ್ಟ್ ಆಗಲ್ಲ, ಅಲ್ಲೇ ಅಲ್ಲೇ ಸುತ್ತಾಬಿಟ್ಟು. ಅದು ಇವಾಗ ಹಬ್ಬದ ಸೀಸನ್ ಆಗಿರೋದ್ರಿಂದ ಪ್ರತಿಯೊಂದು ಅಂಗಡಿಯಲ್ಲೂ ಫುಲ್ ರಶ್ಶೇ ಐತೆ. ನನಗಂತೂ ಈ ಥರ ಒಂದು ಸಲ ಅಮೌಂಟ್ ಇನ್ವೆಸ್ಟ್ ಮಾಡಿದ್ರು ಸಿಲ್ವರ್ ಐಟಮ್ ತಂದಿದ್ದಕ್ಕೆ ತುಂಬಾ ಖುಷಿ ಆಯ್ತು. ಯಾಕಂದರೆ ಸೊ ದೇವ್ರ ಮನೆಗೆ ಆಲ್ಮೋಸ್ಟ್ ಎಲ್ಲನೂ ಸಿಲ್ವರ್ ಇದೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಸಿಲ್ವರಲ್ಲಿ ಕಲಶ ಇಟ್ಟರೆ, ಈ ಥರ ಸಿಲ್ವರ್ ಕಲಶ ಚೊಂಬಲ್ಲಿಟ್ಟರೆ ತುಂಬ ಶ್ರೇಷ್ಠ ಅಂತಲೇ ಹೇಳ್ತಾರೆ. ಸಿಲ್ವರ್ ಅಥವಾ ತಾಮ್ರ ಈ ಥರ ಎಲ್ಲ ಇಟ್ಟರೆ. ಸೊ ಇಷ್ಟು ದಿನ ನಾನು ತಾಮ್ರ ಚೊಂಬಲ್ಲಿ ಇಡ್ತಿದ್ದೆ, ಇನ್ಮೇಲೆ ಇದರಲ್ಲಿ ಇಡೋಣ ಅಂತ. ಬಟ್ ನನಗೆ ತುಂಬಾ ಇಷ್ಟ ಇದೆ ಈ ಥರದ್ದು ಸಿಲ್ವರ್ ಚೊಂಬು, ತುಂಬಾ ಚೆನ್ನಾಗಿದೆ. ಹಾಗೆ ಇನ್ನೆಲ್ಲ ಇದನ್ನೆಲ್ಲ ಎತ್ತಿಕೊಂಡ್ಬಿಟ್ಟು ಇದು ಮಧ್ಯಾಹ್ನದ ಊಟಕ್ಕೆ ಹೇಳಿದ್ನಲ್ಲ ದೋಸೆ ಅಂತ, ಸೇಮ್ ಅದೇ ದೋಸೆನೇ ಹಾಕ್ಕೊತಿದ್ದೆ. ಬಟ್ ಹೊರಗಡೆ ಹೋದರೆ ಅದು ಇವಾಗ ಬಿಸಿಲು, ಸ್ವಲ್ಪ ಬಿಸಿಲು ಬರ್ತಿರುತ್ತೆ, ಹಾಗೆ ಮಳೆನೂ ಬರ್ತಿರುತ್ತೆ. ಹೆಂಗಾಗ್ಬಿಟ್ಟಿದೆ ಅಂದರೆ ಇವಾಗ ಮಧ್ಯಾಹ್ನ ಫುಲ್ಲು ಬಿಸಿಲು ಬರುತ್ತೆ, ಸಾಯಂಕಾಲ ಅಷ್ಟಾದರೆ ಮಳೆ ಶುರುವಾಗ್ಬಿಡುತ್ತೆ. ಏನೋ ಸಾಯಂಕಾಲ ಶಾಪಿಂಗ್ ಹೋಗಬೇಕು ತಗೋಬೇಕು ಅಂದರೆ ನಿಜ ಆಗೋದೇ ಇಲ್ಲ. ಏನಿದ್ರು ಡೇಯಲ್ಲೇ ಹೋಗಬೇಕು, ಡೇಯಲ್ಲೇ ಮುಗಿಸ್ಕೋಬೇಕು. ಅದು ಹೊರಗಡೆ ಹೋದರೆ ನಿಜ ಹೆಂಗೆ ಅನಿಸ್ಬಿಡುತ್ತೆ ಅಂದರೆ ನಮಗೆ ಬೇಗ ಸೆಲೆಕ್ಟ್ ಆಗೋದೇ ಇಲ್ಲ. ಆ ಅಂಗಡಿ ಆ ಅಂಗಡಿ ಸುತ್ತಾಡೋದು ಈ ಥರದ್ದೆಲ್ಲ ಟೈಮ್ ವೇಸ್ಟ್ ಆಗಿಬಿಡುತ್ತೆ ಅರ್ಥ. ಸೊ ಆಲ್ಮೋಸ್ಟು ಎಲ್ಲ ತಂದಿದ್ದೀವಿ ಅಂದ್ಕೊತೀವಿ, ಬಟ್ ಅದು ಏನೋ ಒಂದು ಮಿಸ್ ಮಾಡ್ಕೊಂಡೇ ಬಂದಿರ್ತೀವಿ. ಸೊ ಈ ಥರ ಒಂದು ದಿನದಲ್ಲೇ ಹಬ್ಬ ಶಾಪಿಂಗ್ ಅಂತೂ ಮುಗಿಯೋದಿಲ್ಲ. ಸೊ ದಿನ ಒಂದೊಂದು ದಿನ ಮಧ್ಯಾಹ್ನ ನಾನಂತೂ ಮಧ್ಯಾಹ್ನ ಟೈಮಲ್ಲಿ ಹೋಗೋದು, ಯಾಕಂದರೆ ಸಾಯಂಕಾಲ ಹೋಗೋಣ ಅಂದ್ಕೊಳ್ಳೋಷ್ಟೊತ್ತಿಗೆ ಮಳೆ ಶುರುವಾಗುತ್ತೆ. ಅದಕ್ಕೆ ನನ್ನ ಮಗಳನ್ನ ಮಧ್ಯಾಹ್ನ ಸ್ಕೂಲಿಂದ ಕರ್ಕೊಬರ್ಬೇಕಾದ್ರೆ ಹಾಗೆ ಹೋಗಿ ಏನು ಬೇಕೋ ದಿನ ಸ್ವಲ್ಪ ಸ್ವಲ್ಪ ಬೇಕಾಗಿರೋದೆಲ್ಲ ಮರ್ತೋಗಿರೋ ಐಟಮ್ಸ್ ಎಲ್ಲ ತೊಗೊಬರ್ತಿರ್ತೀವಿ. ಒಂದು ಪಕ್ಷ ಬೇಕಿದ್ರೆ ಹಬ್ಬ ಬೇಕಾದ್ರೆ ಕಳೆದೋಗ್ಬಿಡುತ್ತೆ, ಆದರೆ ಶಾಪಿಂಗ್ ಅಂತೂ ಮುಗಿಯೋದಿಲ್ಲ ಅಂತ ನನಗನ್ಸುತ್ತೆ. ಸೊ ಆಲ್ಮೋಸ್ಟ್ ಇನ್ನೇನು ಎಲ್ಲ ತಂದಿದ್ದೀವಿ ಡನ್ ಅನ್ಸುತ್ತೆ, ಯಾವುದೋ ಒಂದು ಮಿಸ್ ಆಗಿರುತ್ತೆ. ಸೊ ನಾವೇನು ಜೆಂಟ್ಸ್ಗೆ ಹೇಳೋಕ್ಕಾಗಲ್ಲ, ಅವ್ರಿಗೂ ಗೊತ್ತಾಗೋದು ಇಲ್ಲ ಅಷ್ಟೊಂದು ಥರದ್ದು. ಸೊ ನಾವೇ ಹೋಗಬೇಕಾಗುತ್ತೆ. ಅದು ಮಕ್ಕಳನ್ನ ಹಿಡ್ಕೊಂಡಂತೂ ತುಂಬಾ ಕಷ್ಟ. ಇವಾಗ ಎಲ್ಲ ನೋಡಿದ್ರು ಹಬ್ಬಕ್ಕೆ ಫುಲ್ ರಶ್ ಇರುತ್ತಲ್ವ. ಸೊ ಆಲ್ಮೋಸ್ಟ್ ಮಕ್ಕಳಿಗಂತೂ ಗೊತ್ತಿರುತ್ತೆ, ಆ ಮಕ್ಕಳನ್ನ ಹಿಡ್ಕೊಂಡು ಹೆಂಗೆ ಶಾಪಿಂಗ್ ಮಾಡಬೇಕು ಅಂತಲೇ. ಸೊ ನಾನು ಅದಕ್ಕೆ ಅವಳು ಸ್ಕೂಲ್ಗೆ ಹೋದಾಗ ಇಲ್ಲ ಸ್ಕೂಲಿಂದ ಬರ್ಬೇಕಾದ್ರೆ ಹಾಗೆ ಹೋಗಿಬಿಟ್ಟು ಬರ್ತೀವಿ. ಈ ಥರ ಎಲ್ಲ ನಮ್ಮದು ಶಾಪಿಂಗ್ ನಡೀತಿದೆ. ಸೊ ನಿಮ್ಮದೆಲ್ಲರದು ಹಬ್ಬದ ಶಾಪಿಂಗ್ ಆಯಿತಾ, ಹಾಗೆ ಏನೆಲ್ಲ ತಗೊಂಡ್ರಿ ಅಂತ ಕಮೆಂಟ್ ಮಾಡಿ. ಸೊ ಈ ಮಧ್ಯಾಹ್ನ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಆಮೇಲೆ ಬೇರೆ ಎಲ್ಲ ಕೆಲಸ ಎಲ್ಲ ಮಾಡಿಕೊಂಡೆ. ಸೊ ಫ್ರೆಂಡ್ಸ್, ನಿಮ್ಗೇನಾದ್ರು ಇವತ್ತಿನ ವಿಡಿಯೋ ಇಷ್ಟ ಅಂತಂದರೆ ಒಂದು ಲೈಕ್ನ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ಅವರು ಸಹ ನಮ್ಮ ವೀಡಿಯೋಸ್ನ ನೋಡಿ ನಮ್ಮ ವೀಡಿಯೋಸ್ಗೆ ಅವ್ರ ಸಪೋರ್ಟ್ ಅಂತೂ ತುಂಬಾ ಬೇಕಾಗಿದೆ. ಹಾಗೆ ನಿಮಗೇನಾದ್ರು ಸಿಲ್ವರ್ದು ಅದರದ್ದು ಎಷ್ಟಾಯಿತು, ಹಾಗೆ ಎಷ್ಟು ಗ್ರಾಮ್ ಇದೆ ಅಂತ ಬೇಕು ಅಂತಂದರೆ ಕಮೆಂಟ್ ಮಾಡಿ, ಅದನ್ನು ಸಹ ಒಂದು ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. Thank you for watching friends.